ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಸೆಪ್ಟೆಂಬರ್ 30. ಅನ್ವೇಷಣಾ ಸೇವಾ ಟ್ರಸ್ಟ್ ವತಿಯಿಂದ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯರವರು ಸಂಪಾದಿಸಿರುವ ಅರಸು ಚುಟುಕು ಸ್ಪರ್ಶಗಳು ಎಂಬ ಕೃತಿಯ ಲೋಕಾರ್ಪಣೆ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮ ನಗರದ ಜೆಎಲ್ಬಿ ರಸ್ತೆಯಲ್ಲಿರುವ ಇಂಜಿನಿಯರಿಂಗ್ಗಳ ಎಸ್ಬಿ ಭಟ್ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ mysuru ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ಬಿಜೆ ವಿಜಯಕುಮಾರ್, ಕುವೆಂಪು ವಿಶ್ವವಿದ್ಯಾನಿಲಯದ ವಿಶ್ರಾಂತ ಕುಲಪತಿಗಳಾದ ಚಿದಾನಂದಗೌಡ, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯ, ಅರಸು ಜಾಗೃತಿ ಅಕಾಡೆಮಿ ಚಾರಿಟಬಲ್ ಟ್ರಸ್ಟ್ನ ಉಪಾಧ್ಯಕ್ಷ ಎಚ್.ಎ. ವೆಂಕಟೇಶ್, ಮಾಜಿ ಸಚಿವರಾದ ಪಿಜಿಆರ್ ಸಿಂಧ್ಯಾ, ಅನ್ವೇಷಣಾ ಸೇವಾ ಟ್ರಸ್ಟ್ನ ಸ್ಥಾಪಕ ಅಧ್ಯಕ್ಷರಾದ ಆರ್ಯ ಅಮರನಾಥ ರಾಜೇ ಅರಸ್, ಚುಟುಕು ಯುಗಾಚಾರ್ಯ ಡಾಕ್ಟರ್ ಎಂಜಿಆರ್ ಅರಸ್, ಜಿಲ್ಲಾ KANNADA ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅರಸುಗಳ ಬಗ್ಗೆ ಸಾಕಷ್ಟು ಈಗಾಗಲೇ ಮಾತಾಡಿದ್ದೀರ. ಆದರೆ ಚುಟುಕು ಸ್ಪರ್ಶಗಳ ಬಗ್ಗೆ ನಾನು ಎರಡು ಮಾತ್ರ ಮಾತಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಇಲ್ಲಿ ನಮ್ಮ MGR ಅರಸವರು ನಮ್ಮನ್ನು ಸಾಹಿತ್ಯ ಲೋಕಕ್ಕೆ ಎಳೆದು ತಂದರು. ನಾನು ವೈದ್ಯನಾಗಿದ್ದರೂ ಕೂಡ ರಿಟೈರ್ಡ್ ಆದಮೇಲೆ ಸಾಹಿತ್ಯ ಕ್ಷೇತ್ರಕ್ಕೆ ಎಳ್ಕೊಂಡು ಬಂದು ಈ ಕ್ಷೇತ್ರದಲ್ಲಿ ಪರಿಣಿತ ಮಾಡಿದ್ರು. ಈಗ ಅವರು ಬರೆದಿರ್ತಕ್ಕಂಥ ನಾನು ಸ್ವಲ್ಪ ಮಾತು ಹೇಳ್ತೇನೆ. ಪುಟ 6ರಲ್ಲಿ ಒಂದು ಈ ಥರ ಹೇಳ್ತಾರೆ: ತೃಪ್ತಿ ಇದ್ದಲ್ಲಿ ಕಿರುಮನೆಯೇ ಅರಮನೆ, ತೃಪ್ತಿ ಇದ್ದಲ್ಲಿ ಕಿರುಮನೆಯೇ ಅರಮನೆ, ಅತೃಪ್ತಿ ಇದ್ದಲ್ಲಿ ಅರಮನೆಯೇ ಕಿರುಮನೆ, ಅತೃಪ್ತಿ ಇದ್ದಲ್ಲಿ ಅರಮನೆಯೇ ಕಿರುಮನೆ. ತೃಪ್ತಿ ಅಂತ ಹೇಳಿದ್ರೆ ಮನುಷ್ಯನಿಗೆ ಬಹಳ ಕಷ್ಟ, ಆದರೆ ಇರೋದ್ರಲ್ಲಿ ತೃಪ್ತಿ ಪಟ್ಕೊಳ್ತಕ್ಕಂಥದ್ದು ಬಹಳ ದೊಡ್ಡದು. ನಮಗೆ ಊಟ, ಬಟ್ಟೆ, ಇರ್ಲಿಕ್ಕೆ ಒಂದು ಮನೆ, ಇಷ್ಟು ತೃಪ್ತಿ ಪಟ್ಕೊಂಡ್ರೆ ಒಳ್ಳೆ ಶಾಂತ ಜೀವನ, ನೆಮ್ಮದಿ ಜೀವನ ನಡೆಸ್ಬೋದು. ಆದರೆ ಆ ತೃಪ್ತಿ ಇಲ್ಲದೆ ಆಸೆ ಅನ್ನೋದನ್ನ ಬೆಳಿಲಿಕ್ಕೆ ಬಿಟ್ರೆ ಅದು ದುರಾಸೆಯಾಗಿ, ದುರಾಸೆ ಎಲ್ಲೆಲ್ಲೂ ಕರ್ಕೊಂಡು ಹೋಗ್ಬಿಡುತ್ತೆ, ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಹೋಗ್ತದೆ. ಅದಕ್ಕೆ ಮಿತಿನೇ ಇಲ್ಲ ಆ ದುರಾಸೆಗೆ. ಯಾವಾಗ ಅತಿ ಆಸೆ ದುರಾಸೆ ಆಯ್ತೋ ಆವಾಗ ಅದರ ವ್ಯಾಪ್ತಿ ಜಾಸ್ತಿ ಆದಷ್ಟು ಇವನಿಗೆ ಅಶಾಂತಿ ಉಂಟಾಗ್ತದೆ. ಅವನಲ್ಲಿ ತೃಪ್ತಿ, ಅರಮನೆ ಎಷ್ಟೇ ಯಾವುದೇ ದೊಡ್ಡ ಮನೇಲಿದ್ರು ಕೂಡ ಅವನಿಗೆ ಅಶಾಂತಿಯಿಂದ ಇರ್ತಾನೆ, ಅವನಿಗೆ ಶಾಂತಿ ಇರೋದಿಲ್ಲ. ಆದ್ರಿಂದ ಅವನಿಗೆ ಅರಮನೆಯಲ್ಲಿ ಇದ್ರೂ ಕೂಡ ಅದು ಕಿರುಮನೆಯನ್ನೇ. ಬಟ್ ಒಳ್ಳೆಯ ಮನಸ್ಸಿಟ್ಕೊಂಡು, ಒಳ್ಳೆಯ ದೇಹ ಇಟ್ಕೊಂಡು, ಒಳ್ಳೆ ಕಾರ್ಯ ಮಾಡಿಕೊಂಡು, ಒಳ್ಳೆ ಸಹವಾಸ ಇದ್ರೆ ಅವನ ಕಿರುಮನೆಯಲ್ಲಿದ್ರು ಕೂಡ ಅರಮನೆ ಇದ್ದಂಗೆ. ಇದು ಬಹಳ ಅರ್ಥಪೂರ್ಣವಾದಂತಹ ಚುಟುಕು. ಹಾಗೆ ಹೃದಯದ ಕದ ತಟ್ಟಿದ ಪ್ರೇಮಿ, ಹೃದಯದ ಕದ ತಟ್ಟಿದ ಪ್ರೇಮಿ ಮನೆಯ ಕದ ತಟ್ಟಲೇ ಇಲ್ಲ.
ಹೃದಯದ ಕದ ತಟ್ಟಿದ ಪ್ರೇಮಿ ಮನೆಯ ಕದ ತಟ್ಟಲೇ ಇಲ್ಲ. ಪ್ರೀತಿ ಅನ್ನೋದು ಬಹಳ ಯೂನಿವರ್ಸಲ್ ಟ್ರೂತ್. ಹುಡುಗ ಹುಡುಗಿ ಪ್ರೀತಿ ಮಾಡೋದು, ಹುಡುಗಿ ಹುಡುಗ ಪ್ರೀತಿ ಮಾಡೋದು, ಎಲ್ಲರೂ ಪ್ರೀತಿ ಮಾಡ್ಬೋದು. ಬಟ್ ಕೆಲವರು ಎಷ್ಟೋ ಸಾರಿ ಪ್ರೀತಿ ಮಾಡ್ತೀನಿ ಅಂತೆಲ್ಲ ಪ್ರೀತಿ ಮಾಡ್ತಾರೆ, ಮನೆಗೆ ಬಂದು ಹೇಳುವಷ್ಟು ಧೈರ್ಯ ಇರೋದಿಲ್ಲ ಅವನಿಗೆ. ಹೊರಗಡೆ ಪ್ರೀತಿ ಮಾಡ್ತಾನೆ, ಆಯ್ತು ನಾನು ಪ್ರೀತಿ ಮಾಡ್ತಾ ಇದ್ದೀನಿ ಮದುವೆ ಮಾಡ್ಕೊಡಿ ಅಂತ ಹೇಳುವಷ್ಟು ಧೈರ್ಯ, ಹೋಗಿ ಕದ ತಟ್ಟುವಷ್ಟು ಧೈರ್ಯ ಇಲ್ಲ ಅವನಿಗೆ. ಮತ್ತೆ ಪ್ರೀತಿ ಎಲ್ಲ ತ್ಯಾಗ ಮಾಡ್ತೀನಿ ಎಲ್ಲ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಇದನ್ನ ಹೋಲಿಕೆ ಮಾಡಿದಾಗ ಈ ಹೃದಯದ ಕತೆ ಹೃದಯಕ್ಕೆ ಅಂಟ್ಬಿಟ್ಟಿದ್ದಾನೆ ಅವನಾಗ್ಲೇ. ಆದ್ರೆ ಅವನಿಗೆ ಮದುವೆ ಮಾಡ್ಕೊಳ್ಳೋ ಶಕ್ತಿ ಇಲ್ಲ, ಧೈರ್ಯ ಇಲ್ಲ, ಅದು ನಿಭಾಯಿಸೋ ಧೈರ್ಯ ಇಲ್ಲ ಅವನಿಗೆ. ಇದು ಮನದ ಇದು ಮನೆಯ ಕದ ತಟ್ಟಲು ತಟ್ಟಲಿಲ್ಲ. ಅದೇ ರೀತಿ ಮನೆಯ ಕದ ತಟ್ಟಿದ ತರುಣ ಮನೆ ಹೋಗ್ತಾನೆ, ಅಪ್ಪ ಅಮ್ಮನಿಗೆ ಹೇಳ್ತಾನೆ, ಅವ್ರು ಹೇಳ್ತಾನೆ, ಇವ್ರು ಹೇಳ್ತಾನೆ, ನಾ ಮದುವೆ ಆಗ್ಬೇಕು ಅವಳನ್ನ, ಮದುವೆ ಆಗ್ಬೇಕು ಅವಳನ್ನ ಅಂತಾಳೆ. ಆ ಹುಡುಗಿ ಇಷ್ಟಪಡ್ಬೇಕಲ್ಲ ಇವನ್ನ, ಆ ಹೃದಯ ಅಲ್ಲಿ ಟಚ್ ಆಗಿಲ್ಲ. ಯಾರಿಗೆ? ಅಲ್ಲಿ ಮನೆಯ ಕದ ತಟ್ಟಿದ ತರುಣ ಅದೇ ಮನದ ಕದ ಮುಟ್ಟಲೇ ಇಲ್ಲ. ಸೊ ಇದು ಬಹಳ ಅರ್ಥಗರ್ಭಿತವಾಗಿದೆ ಮತ್ತು ಪ್ರೇಮ ಪ್ರೇಮಿಗಳಿಗೆ ಬಹಳಷ್ಟು ಅನ್ವಯ ಆಗ್ತದೆ ಅಂತ ಅನ್ಕೊಂಡಿದ್ದೀನಿ. ಇದು ಶಿವರು ಬಂದಿರೋರು ಮತ್ತೆ ಹೀಗೆ ಬಹಳಷ್ಟು ಬಂದಿದ್ದಾರೆ. ನಾನು ಸುಮ್ಮನೆ ಅಲ್ಲಿ ಒಂದು ಇಲ್ಲೊಂದು ಕಣ್ಣಾಯಿಸಿದೆ ಅಷ್ಟೇ. ಹಾಗೆ ದೇವಾಲಯಗಳ ಮುಂದೆ ಕಣ್ಣರಿಸಿ ಬೇಡುತ್ತಾರೆ ಭಿಕ್ಷುಕರು. ಭಿಕ್ಷುಕರು ಪಾಪ ಅಯ್ಯೋ ಕೊಟ್ರೆ ಸಾಕು, ಕಾಸು ಕೊಟ್ರೆ ಸಾಕು ಅನ್ನೋ, ಕೊಟ್ರಪ್ಪ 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 ಅಂತ ಕೇಳ್ತಿರ್ತಾರೆ ಕಣ್ಬಿಟ್ಟು ಭಿಕ್ಷುಕರು. ನೋಡಿದ್ರು ನೋಡು ಸ್ವಾಮಿ ಬುದ್ಧಿ ಅಂತಿರ್ತಾರೆ ಪಾಪ ಕಣ್ಣರಿಸ್ತಾರೆ. ಇವ್ರೇನ್ ಮಾಡ್ತಾರೆ, ಒಳಗಡೆ ಹೋಗ್ಬಿಟ್ಟು ದೇವರೇ ಅಂತ ಕಣ್ಣು ಮುಚ್ಕೊಂಡು ನನ್ಗೆ ಯಾರು ಸ್ವಲ್ಪ ದುಡ್ಡು ಕೊಡು, ಅದು ಕೊಡು, ಅದು ಆಸ್ತಿ ಕೊಡಿಸು, ಇನ್ನೇನು ಮಾಡ್ಕೊಡು, ಏನೋ ಅಂತ ದೇವ್ರು ಎಲ್ಲ ಬೇಡ್ಕೊಂಡು ಅಲ್ಲಿ ಕಣ್ಣು ಮುಚ್ಕೊಂಡು ಬರ್ತಾರಲ್ಲ, ಇವ್ರ ಮುಂದೆ ಕಣ್ಣು ಬಿಡಲ್ಲ, ಅಲ್ಲಿ ಇವ್ರು ಅಲ್ಲೂ ಕಣ್ಣು ಮುಚ್ಕೊಂಡೆ ಮುಂದೆ ಕೊಟ್ಟಾಗ್ತಾರೆ. ಅಲ್ಲಿ ದೇವ್ರ ಮುಂದೆ ಕಣ್ಣು ಮುಚ್ಚಿ ಪ್ರೇಯರ್ ಮಾಡಿ ಕೇಳ್ಕೊತಾರೆ, ಏನ್ ಬೇಕೆಲ್ಲ ಬಿಡಪ್ಪ ಅಂತ. ಈ ಒಳಗಡೆ ಬಂದ ತಕ್ಷಣ ಈ ಭಿಕ್ಷುಕ ಇವನ್ ಕಣ್ಣು ಬಿಚ್ಚಿ ಕೇಳ್ತಾ ಇದ್ದಾನೆ, ಅಪ್ಪ ನಾನು ಹಸು ಇದೆ ಏನಾದ್ರು ಕೊಡಪ್ಪ ಕೊಡಪ್ಪ ಅಂತ. ಇಲ್ಲೂ ಅವರು ಕಣ್ಣು ಬಿಚ್ಚಿ ನೋಡೋದಿಲ್ಲ, ಇಲ್ಲೂ ಕಣ್ಣು ಮುಚ್ಕೊಂಡೆ ಮುಂದೆ ಹೋಗ್ತಾರೆ. ಸೊ ಅದರಿಂದ ಇಂಥವೆಲ್ಲವೂ ಬಹಳ ಚೆನ್ನಾಗಿ ನಮ್ಮ ವಿದ್ಯೆಯವರು ಬರೆದಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ನನಗೆ ಬಹಳ ಬಹಳ ಸಂತೋಷ ಆಗಿದ್ದು ನಮ್ಮ ಟಿ.ಪಿ. ರಮೇಶ್ ಅವರು, ಟಿ.ಪಿ. ರಮೇಶ್ ಅವರು, ಟಿ.ಪಿ. ರಮೇಶ್ ಅವರು ಕೊಡಗಿನಲ್ಲಿ ಬಹಳ ಹೆಸರಾಂತ ಪತ್ರಕರ್ತರು. ನಾನು 85, 86, 87, 2 ವರ್ಷ ಅಲ್ಲಿ DHO ಆಗಿದ್ದೆ. ಅಲ್ಲಿ DHO ಆಗಿದ್ದಾಗ ಇಲ್ಲಿ ನಮ್ಮ ಆಂದೋಲನ ಪತ್ರಿಕೆ ಆಗಿದೆಯಾ ಸ್ವಲ್ಪ ಫೇಮಸ್ ಆಗಿ, ಅದಕ್ಕಿಂತ ಹೆಚ್ಚಾಗಿ ಇತ್ತು ಅಲ್ಲಿ. ಕೊಡಗಿನಲ್ಲಿ ಬಹಳಷ್ಟು ಒಂದು ಒಳ್ಳೆ ಪತ್ರಿಕೆ ಅವರು. ಮತ್ತು ನೇರ ನಡೆನುಡಿ ನಿಷ್ಠುರವಾದಂಥ ರೈಟರು, ಬಹಳ ಒಳ್ಳೆಯ ರೈಟರು, ಬಟ್ ಸಮಾಜಮುಖಿಯವರು. ಅವರನ್ನ ನಾನು ಇವತ್ತು ಇಲ್ಲಿ ಪ್ರಶಸ್ತಿ ಸ್ವೀಕಾರ ಮಾಡಿ ಕೇಳಿ ಬಹಳ ಸಂತೋಷ ಆಯಿತು. ಅವ್ರನ್ನ ಭೇಟಿ ಮಾಡಿದ್ದು ಸಂತೋಷ ಆಯಿತು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.